ಫೈನಲ್ ಆಗಿ ಲೋಡಿಂಗ್ ಪಾಯಿಂಟ್ ಬಂದು, ಫೈನಲ್ ಆಗಿ ಗಾಡಿ ಎಲ್ಲ ಲೋಡ್ ಆಯಿತು, ಬಿಲ್ಲೆಲ್ಲ ಈಸ್ಕೊ ಬಂದಾಯಿತು. ಬನ್ನಿ ನೋಡಿದ್ರೆ ಫುಲ್ಲು ಜಾಮ್. ಆಲೇ ಒಂದು 10-15 ನಿಮಿಷದಿಂದ ನಿಂತಿದ್ದೀನಿ ಇಲ್ಲೇ. ಫುಲ್ಲು ಜಾಮು ಹಿಂದೆ ಮುಂದೆ. ಇದೇ ಹೇಳಿದ್ದು ಫಿಲ್ಟರ್ ನೀರು ಅಂತ ಹೇಳಿ. ಫ್ರೀ ನೀರು ಎಷ್ಟು ಬೇಕಾದ್ರೂ ಹಿಡ್ಕೊಂಡು ಹೋಗ್ಬೋದು ಒಳಗದೆಲ್ಲಿ. ನೋಡಿ, ನಾನು ಓಡಿಸ್ತಿರೋ ಗಾಡಿ ಒಂದು ಇದೆ ನೋಡಿ. ನಮ್ಮ ಮಜಾ ಇನ್ನೊಂದು ಮೂರು ಗಾಡಿನೂ ಇಲ್ಲವೇ ನಾನು ಓಡಿಸೋದು. ಇಲ್ಲೇ ಒಂದು ಪೆಟ್ರೋಲ್ ಬಂಕ್ ಐತೆ, ಇಲ್ಲೇ ಒಂದು 2 ಅವರ್ ಮಲಗಿದ್ದು. ನೋಡಿ, ಇಲ್ಲಿ ಗೋಲ್ ಗುಂಬಾಜು ಪಕ್ಕದಲ್ಲೇ ಐತೆ. ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇವಾಗ ಎರಡನೇ ಪಾಯಿಂಟು ಅನ್ಲೋಡ್ ಆಗಲ್ವಂತೆ, ಇನ್ನು 2-2.5 ಅವರ್ ಬೇಕು. ಕೈಯಾರೆ ಮಾಡಿದ್ದು ಹೆಂಗಿರೋ.
ಹತ್ತತ್ರ 11:30 ಆಗಿತ್ತು ಬಂದು. ಗೇಟ್ ಒಳಗಡೆ ಖಾಲಿ ಆಗೋದು ಗಾಡಿ.
Hi friends, good morning, welcome back to my channel Harish truck vlogs. ಸದ್ಯಕ್ಕೆ ಎಲ್ಲಿದ್ದೀವಪ್ಪ ಅಂದರೆ ಬೆಂಗಳೂರಲ್ಲಿದ್ದೀವಿ. ಗಾಡಿ ಲೋಡ್ ಸೆಟ್ ಐತೆ, ಲೋಡ್ ಒಯ್ತಾ ಇದ್ದೀವಿ. ಲೋಡ್ ಎಲ್ಲಿಗೆ ಏನು ಅಂತ ಲೋಡಿಂಗ್ ಪಾಯಿಂಟ್ಗೆ ಹೋದ್ಮೇಲೆ ಹೇಳ್ತೀನಿ ಬನ್ನಿ. ಸದ್ಯಕ್ಕೆ ಈಗ ಬೆಂಗಳೂರಲ್ಲಿ ಎಲ್ಲಿದ್ದೀನಿ ಅಂದರೆ ಲಗ್ಗೇರಲ್ಲಿದ್ದೀನಿ. ಲೋಡ್ ಮಾಡೋಕ್ಕೆ ಮಾದನಾಯಕನಹಳ್ಳಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಮತ್ತೆ ಸಿಗ್ತೀನಿ ಬನ್ನಿ. ಫೈನಲ್ ಆಗಿ ಲೋಡಿಂಗ್ ಪಾಯಿಂಟಿಗೆ ಬಂದು ರೀಚ್ ಆದೋ. ಬಂದು ಗಾಡಿ ರಿವರ್ಸ್ ಹೊಡೆದ ಕಂಪ್ನಿ ಹತ್ರ ಹಗ್ಗ ಟಾರ್ಪರ್ ಎಲ್ಲ ಓಪನ್ ಮಾಡಿ ಕೊಟ್ಟಿದ್ದೀವಿ. ಗಾಡಿ ಲೋಡ್ ಮಾಡ್ತಾರೆ, ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ, ಎಷ್ಟೊತ್ತಾಗಲಿ ಲೋಡ್ ಮಾಡಿಸ್ಕೊಂಡು ಹೋಗೋಣ ಇಲ್ಲಿಂದ. ಫೈನಲ್ ಆಗಿ ಬಂದು ಗಾಡಿ ಎಲ್ಲ ರಿವರ್ಸ್ ಹೊಡೆದಾಯ್ತು. ಗಾಡಿ ಎಲ್ಲ ಲೋಡ್ ಮಾಡ್ತಾರೆ. ಇವತ್ತಿನ ಲೋಡ್ ಎಲ್ಗಪ್ಪ ಅಂತಂದರೆ ಬಿಜಾಪುರ ಮತ್ತು ಕಾಗವಾಡ ಬಿಸ್ಕೆಟ್ ಲೋಡು. ಬಂದು ನಾನು ಬಂದಿರೋ 1 ಗಂಟೆ, ಇವಾಗ ಲೋಡ್ ಮಾಡ್ತಾರೆ. ಅಲ್ಲೇ ಟೈಮ್ ಹತ್ತತ್ರ 3 ಗಂಟೆ ಮೇಲಾಯಿತು. ಬನ್ನಿ, ಇಲ್ಲೆಲ್ಲ ಲೋಡ್ ಗೀಡ್ ಮಾಡಿ ಬಿಲ್ಲೆಲ್ಲ ಇಸ್ಕೊಂಡು ನಮ್ಮ ಜರ್ನಿ ಶುರು ಮಾಡೋಣ. ಲೋಡೆಲ್ಲ ಫೈನಲ್ ಆಗಿ ಗಾಡಿ ಎಲ್ಲ ಲೋಡ್ ಆಯಿತು, ಬಿಲ್ಲೆಲ್ಲ ಇಸ್ಕೊ ಬಂದಾಯಿತು. ಬನ್ನಿ ಹೋಗೋಣ. ಫುಲ್ಲು ಪ್ಯಾಕ್, ಫುಲ್ಲೆಲ್ಲ ಪ್ಯಾಕ್ ಮಾಡಾಯಿತು. ಬನ್ನಿ ಇಲ್ಲಿಂದ ಹೊರಡೋಣ ಇವಾಗ. ನಮ್ಮ ಜರ್ನಿ ಬಿಜಾಪುರದ ಕಡೆ. ಗಾಡಿ ಎಲ್ಲ ಫುಲ್ ಲೋಡ್ ಮಾಡಿಸಿ ಹಗ್ಗ ಟಾರ್ಪಲೆಲ್ಲ ಹಾಕಿ ಫುಲ್ ಪ್ಯಾಕ್ ಮಾಡಿ ಬಿಲ್ಲೆಲ್ಲ ಬಂತು, ಇಸ್ಕೊಬಂದು. ಬನ್ನಿ ಇವಾಗ ಹೊರಡೋಣ ಇಲ್ಲಿಂದ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲಿಂದ ಬನ್ನಿ ಹೋಗೋಣ. ಮುಂದೆ ಹೋಗಿ ಡೀಸೆಲ್ ಹಾಕಿಸ್ಕೊಂಡು ಹೊರಡೋಣ ಬನ್ನಿ ಹಂಗೆ. ನಮ್ಮ ಜರ್ನಿ ಇವಾಗ ಬಿಜಾಪುರದ ಕಡೆ. ಬನ್ನಿ ಹೊರಡೋಣ. ಮುಂದೆ ಹೋಗಂಗೆ ಡೀಸೆಲ್ ಗೀಸಲ್ ಫುಲ್ ಮಾಡಿಸ್ಕೊಂಡು ಹೋಗೋಣ ಹಂಗೆ. ಲೋಡ್ ಮಾಡ್ಕೊಂಡು ಲೋಡಿಂಗ್ ಪಾಯಿಂಟ್ ಬಿಟ್ಬಿಟ್ಟು ಹತ್ತತ್ರ ನೆಲಮಂಗ್ಲ ಟೋಲ್ ಬಿಟ್ಟು ಮುಂದಕ್ಕೆ ಬಂದೆ. ನೋಡಿದ್ರೆ ಫುಲ್ಲು ಜಾಮ್. ಆಲೇ ಒಂದು 10-15 ನಿಮಿಷದಿಂದ ನಿಂತಿದ್ದೀನಿ ಇಲ್ಲೇ. ಫುಲ್ಲು ಜಾಮು ಹಿಂದೆ ಮುಂದೆ ಎಲ್ಲ. ಯಾವುದು ಜಾಮ್ ಆಗಲ್ಲ, ಅದು ಏನಾಗೈತೋ ಗೊತ್ತಿಲ್ಲ. ಫುಲ್ ಅಂದರೆ ಫುಲ್ಲು ಜಾಮ್ ಆಗೈತೆ ಸುತ್ತ. ಅಣ್ಣ, ಫುಲ್ ಟ್ಯಾಂಕು.
ಡೀಸೆಲ್ ಎಲ್ಲ ಫುಲ್ ಮಾಡಿಸ್ತು. ನಮ್ಮ ಗಾಡಿ ಡೀಸೆಲ್ ಎಷ್ಟು ಇಡ್ಸೈತೆ ಅಂದರೆ ನೋಡಿ ತೋರಿಸ್ತೀನಿ. ಹತ್ತತ್ರ 13,650, 150 ಲೀಟ್ರ್ ಡೀಸೆಲ್ ಇರ್ತೈತೆ. ಹಂಗೆ ಅಲ್ಲಿ ಮುಂದೆ ನೀರು ಸಿಕ್ಕುತ್ತೆ. ಗಾಡೀಲಿ ನೀರೆಲ್ಲ ಕುಡಿಯೋಕೆ ನೀರು ಗೀರು ಹಿಡ್ಕೊಂಡು ಫುಲ್ ಗ್ಲಾಸ್ ಎಲ್ಲ ಗಲೀಜಾಗೈತೆ, ಗ್ಲಾಸ್ ಎಲ್ಲ ತೊಳ್ಕೊಂಡು ಹೊರಡೋದು ಬನ್ನಿ. ಹಂಗೆ ನಮ್ಮ ಅಜಯ್ ಅಣ್ಣಂದು ಎರಡು ಗಾಡಿ ಬಾಸ್ ಗಾಡಿ ಇಲ್ಲೇ ಅವೆ, ಅವ್ರೂ ಹಂಗೆ ಮಾತಾಡಿಸ್ಕೊಂಡು ಇಲ್ಲಿಂದ ಒಟ್ಟಿಗೆ ಬಿಡೋಣ. ನನ್ನ ಗಾಡಿ ಯಾವ್ದು ಓಡಿಸ್ತಾ ಇರೋದು ಅಂತ ತೋರಿಸಿಲ್ಲ, ತೋರಿಸ್ತೀನಿ ರೀ. ಇದೇ ಹೇಳಿದ್ದು ಫಿಲ್ಟರ್ ನೀರು ಅಂತ ಹೇಳಿ. ಫ್ರೀ ನೀರು ಎಷ್ಟು ಬೇಕಾದ್ರೂ ಹಿಡ್ಕೊಂಡು ಹೋಗ್ಬೋದು. ಒಳಗಡೆಯಲ್ಲಿ ಫಿಲ್ಟ್ರದ್ದು ಇದೈತೆ, ಫಿಲ್ಟ್ರ್ ಐತೆ, ಫಿಲ್ಟ್ರ್ ನೀರು. ನೋಡಿ ನಾನು ಓಡಿಸ್ತಿರೋ ಗಾಡಿ ಒಂದು ಇದೆ, ನಮ್ಮ ಅಜಯ್ ಅಣ್ಣಂದು ಅಲ್ಟ್ರಾ ವೈಟಿ ಗಾಡಿ ಇದೆ, ಗಾಡಿ ಓಡಿಸ್ತಾ ಇರೋದು. ಒಂದು ಸ್ವಲ್ಪ ಗ್ಲಾಸ್ ಗೀಸ್ ತೊಳ್ಕೊಂಡು ಒಂದು ಕ್ಯಾನ್ ನೀರು ಹಿಡ್ಕೊಂಡು ಇಲ್ಲಿಂದ ಹೋಗೋಣ ಬನ್ನಿ. ಅಲ್ಲೇ ಪಾರ್ಕಿಂಗಲ್ಲಿ ಇನ್ನೆರಡು ಗಾಡಿ ಅವರವ್ರೆ, ಅವ್ರು ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ ಅಲ್ಲಿಂದ. ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀರೆಲ್ಲ ಹಿಡ್ದಿದ್ದಾಯ್ತು ನೋಡಿ. ಫುಲ್ಲು ಗ್ಲಾಸ್ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡು ಕುಡಿಯೋಕೆ ನೀರೆಲ್ಲ ಹಿಡ್ದಿದ್ದಾಯ್ತು. ಬನ್ನಿ ಹಂಗೆ ಹಿಂದೆ ಪಾರ್ಕಿಂಗಲ್ಲಿ, ಅಲ್ಲೇ ಹಿಂದೆ ಪಾರ್ಕಿಂಗಲ್ಲಿ ಅದೇ ಇನ್ನೆರಡು ಬಾಸ್ ಗಾಡಿ ಅವೆ, ಅವ್ನ ಹಂಗೆ ಮಾತಾಡ್ಸ್ಕೊಂಡು ಟೀ ಗೀ ಕುಡ್ಕೊಂಡು ನಮ್ಮ ಜರ್ನಿ ಶುರು ಮಾಡೋಣ ಬನ್ನಿ. ಹಂಗೆ ನೋಡ್ರಿ, ನಮ್ಮ ಅಜ್ಜ ಅಣ್ಣಂದು ಮೂರು ಗಾಡಿನೂ ಇಲ್ಲವೇ. ನಾನು ಓಡಿಸೋದು ಅಲ್ಟ್ರಾ, ಇದು ನಮ್ಮ ರವಿ ಓಡಿಸೋದು, ಇದು ನಮ್ಮ ಸಾಮಾನವ್ರು ಓಡಿಸೋದು. ಎರಡಕ್ಕೂ ಲೋಡ್ ಇಲ್ಲ, ನನ್ನ ಮಾತ್ರ ಬಿಜಾಪುರಕ್ಕೆ ಲೋಡ್ ಆಗೈತೆ. ಹೋಗೋಣ ಇಲ್ಲೇ ಟೀಗೆ ಕುಡ್ಕೊಂಡು ನೋಡ್ರಿ. ಇವರೇ ನಮ್ಮ 0892 ಗಾಡಿ ಡ್ರೈವರು.
ಏನಪ್ಪ ಹರೀಶ, ಹೊಸ ಲಾಗ್ ಮಾಡ್ತಿದ್ಯಾ?
ಹೇಳೋಣ, ನಮ್ಮದು ಬಿಜಾಪುರ ಕಡೆ.
ಎಲ್ಲಿಗೆ ಪಯಣ? ಬಿಜಾಪುರ.
ಬರ್ರಿ ಹೋನ.
ಸಿಗ್ತೀವಿ ಆ ಕಡೆಗೆ, ಲೋ ಮಾಡ್ಕೊಂಡ್ ಬರ್ತೀವಿ ಎದುರುಗಡೆ.
ಓ ಹಂಗೆ ಬನ್ನಿ ಅಂದವೆ ಸಿಕ್ಕನ ಹಂಗೆ ಹೋಯ್ತಾ ಆಪೋಸಿಟು.
ಅಪೋಯಿಂಟ್ ಬನ್ನಿ, ಸಿಗೋಣ. ಮೊನ್ನೆ ಮಾಡೋಗ್ತಾನೆ ವಿಡಿಯೋ ನೀನು.
ಮೂರು ಜನ ಹೋಗಿ ಟೀ ಎಲ್ಲ ಕುಡ್ಕೊಬಂದು, ಟೀ ಅಂಗಡಿಲಿ ಹೋಗಿ ಟೀ ಎಲ್ಲ ಕುಡ್ಕೊಬಂದು ಅವ್ರವ್ರ ಗಾಡಿ ಹತ್ರ ಹೋದ್ರು. ಬನ್ನಿ ನಾವು ಇಲ್ಲಿಂದ ಜರ್ನಿ ಶುರು ಮಾಡೋಣ ಬಿಜಾಪುರದ ಕಡೆ. ಫೈನಲ್ ಆಗಿ ಅವರು ಮಾತಾಡ್ಸ್ಕೊ ಬಂದವ್ರು ನಾನ್ ಸ್ಟಾಪ್ ಬಂದಿದ್ದು ಚಿತ್ರದುರ್ಗ ಬಂದು ರೀಚ್ ಆಗಿದ್ದೀವಿ. ಚಿತ್ರದುರ್ಗ ಹತ್ರ ಬಂದಿದ್ದಂಗೆ ಫುಲ್ಲು ಗಾಳಿ ಅಂದ್ರೆ ಗಾಳಿ, ಫುಲ್ ಹಾಕಿರೋ ಗೂಡ ಹಾಕಿರೋದು ಟಾರ್ಪಲ್ ಎಲ್ಲ ಫುಲ್ಲು ಲೂಸ್ ಐತೆ. ಚೆಕ್ ಮಾಡೋಣ ಅಂತ ನಿಲ್ಸಿದ್ವಿ. ಫುಲ್ಲು ಫುಲ್ ಎಲ್ಲ ಗೂಡ ಹಾಕಿರೋದು ಫುಲ್ ಎಲ್ಲ ಓಪನ್ ಆಗ್ಬಿಟ್ಟೈತೆ. ಅಷ್ಟು ಮಟ್ಟ ಗಾಳಿ ಅಂದ್ರೆ ಗಾಳಿ, ಫುಲ್ ಗಾಳಿ. ಸದ್ಯಕ್ಕೆ ಈಗ ನಾವ್ ಎಲ್ಲಿದ್ದೀವಿ ಅಂತಂದ್ರೆ ಚಿತ್ರದುರ್ಗ ಬೈಪಾಸ್ ಅಲ್ಲಿ ಇದೀವಿ. ಬಾಂಬೆ ಈ ಕಡೆಗೆ ಹೋದ್ರೆ ಬಾಂಬೆ, ಈ ಕಡೆಗೆ ಹೋದ್ರೆ ರೈಟ್ಗೆ ಹೋದ್ರೆ ಬೆಂಗಳೂರು, ಹಿಂಗೆ ಸ್ಟ್ರೈಟ್ ಹೋದ್ರೆ ಬಾಂಬೆ. ಈಗ ನಾವು ಲೆಫ್ಟ್ ಎತ್ಕೊಂಡು ಹಿಂಗೆ ಹೊಸಪೇಟೆಗೆ ಹೋಗ್ಬೇಕು. ಇವಾಗ ಹೊಸಪೇಟೆ ಮೇಲೆ ಇಲ್ಲಿ ಲೆಫ್ಟ್ ಎತ್ಕೊಂಡು ಹಿಂಗೆ ಸರ್ಕಲಲ್ಲಿ ಹಿಂಗೆ ಇಳಿಸ್ಕೊಂಡು ಈ ರೋಡಲ್ಲಿ ಇವಾಗ ನಾವು ಹೊಸಪೇಟೆ ಕಡೆಗೆ ಹೋಗ್ಬೇಕು. ಫುಲ್ಲು ಗಾಳಿ ಟಾರ್ಪಲೆಲ್ಲ ಬಿಚ್ಕೊಂಡಿತ್ತು, ಅದನ್ನು ನೋಡೋಣ ಅಂದ್ಬಿಟ್ಟು ನಿಲ್ಸಿದ್ದು. ಬನ್ನಿ ಈಗ ಇಲ್ಲಿಂದ ಹೊರಡೋಣ.
ನೋಡಿದ್ರೆ ನಮ್ಮ ಗಾಡಿ ಗೂಡ್ ಹಾಕಿರೋದು, ಬಟ್ ಏನಪ್ಪಾ ಅಂತಂದ್ರೆ ಗಾಳಿ ಬರ್ತಾ ಬೀಸಿರೋದು. ಇದಕ್ಕೆ ಮುಂದೆ ಹಾಕಿರೋದೆಲ್ಲ ಹಗ್ಗ ಗೇಲು ಲೂಸಾಗಿ ಕಿತ್ಕೊಂಡು ಹೊಂಟೋಗ್ಬಿಟ್ಟು ಬಿಚ್ಕೊಂಡೈತೆ. ಹಂಗೆ ನಿಲ್ಸ್ಕೊಂಡಿದ್ದೆ. ಬನ್ನಿ ಇವಾಗ ನಮ್ಮ ಪಯಣ ಹೊಸಪೇಟೆ ಕಡೆ ಶುರು ಮಾಡೋಣ. ಇಲ್ಲೇ ಮುಂದೆ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಸ್ಟ್ರೈಟ್ ಹೋದ್ರೆ ಬಾಂಬೆ ಕಡೆಗೆ ಹೋಯ್ತೀವಿ, ಹುಬ್ಳಿ ಬೆಳಗಾಂ ಬಾಂಬೆ ಕಡೆಗೆ ಹೋಯ್ತೀವಿ. ಬನ್ನಿ ಹಿಂಗೆ ಲೆಫ್ಟ್ ಎತ್ಕೊಂಡು ಹೋಗೋಣ. ಇನ್ನೂ ಊಟನೂ ಮಾಡಿಲ್ಲ. ಮುಂದೆ ಎಲ್ಲಾರ ಸೈಡ್ಗೆ ಹಾಕೊಂಡು ಊಟ ಮಾಡಬೇಕು. ನಿದ್ದೆ ಬರೋ ಗಂಟ ಓಡ್ಸೋಣ. ನಿದ್ದೆ ಬಂದರೆ ಒಂದು 2 ಅವರ್ ಮಕ್ಕೊಂಡು ಹೋಗೋಣ. ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನೊಂದು ಬೆಳಿಗ್ಗೆ ಖಾಲಿ ಆಗೋದು ನಾಳೆ ಮಧ್ಯಾಹ್ನ ಮೇಲೆ. ಆರಾಮಾಗಿ ನಿಧಾನಕ್ಕೆ ಹೋಗಿ ಎಲ್ಲಾರು ಒಂದು 2 ಅವರ್ ಮಲ್ಕೊಂಡು ಆರಾಮಾಗಿ ಹೋಗೋಣ. ಈಗ ಎಕ್ಸಾಕ್ಟಾಗಿ ಚಿತ್ರದುರ್ಗ ನೋಡಿ, ಚಿತ್ರದುರ್ಗ ಸಿಟಿ ಹೆಂಗೆ ಕಥಾ ಕಾಣಿಸ್ತೈತೆ ವ್ಯೂ ಮಾತ್ರ ನೋಡೋಕ್ಕೆ. ಫುಲ್ಲು ಲೈಟು, ಎಷ್ಟು ದೂರ ನೋಡ್ತೀವಿ ಅಷ್ಟು ದೂರ ಫುಲ್ಲು ಲೈಟು. ಈಗ ಲೆಫ್ಟ್ ಎತ್ಕೊಂಡು ಮುಂದೆ ಬಂದು ಸ್ಟ್ರೈಟ್ ಇಲ್ಲಿಂದ 130 ಕಿಲೋಮೀಟರ್ ಸ್ಟ್ರೈಟ್ ಒಂದೇ ರೋಡು ಹೊಸಪೇಟೆಗೆ. ಬನ್ನಿ ಹೋಗೋಣ, ಮುಂದೆಲ್ಲರೂ ನಿಲ್ಲಿಸಿ ಊಟ ಗೀಟ ಮಾಡ್ಕೊಂಡು ಆರಾಮಾಗಿ ಹೋಗೋಣ. ಇವತ್ತಿನ ನಮ್ಮ ಊಟ ತಂದೂರಿ ರೊಟ್ಟಿ ಮತ್ತು ದಾಲು ತಗೊಂಡಿದ್ದೀವಿ, ಬನ್ನಿ ತಿನ್ನು. ನಮ್ಮ ಹಿಂದೆ ಯಾವ ಹೋಟ್ಲು ಕಾಣಿಸ್ತೈತೆ ಅದೇ ಹೋಟೆಲ್ ಹೋಗಿ ಊಟ ಮಾಡ್ಕೊಬಂದು ಈಗ ಎಕ್ಸಾಕ್ಟಾಗಿ ಎಲ್ಲಿದ್ದೀವಪ್ಪ ಅಂತಂದರೆ ಹೊಸಪೇಟೆ ಬೈಪಾಸಲ್ಲಿದ್ದೀವಿ. ಯಾವ್ದು ಕೂಡ್ಲಿಗೆ ಬಿಟ್ಬಿಟ್ಟು ಮುಂದೆ ಬಂದಿದ್ದೀನಿ. ಟೈಮ್ ಬಂದು ಈಗ 12:30. ನೋಡಿ ಇದೇ ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಕೊಂಬಂದು. ನನ್ನ ಗಾಡಿ ನೋಡಿದ್ರೆ ಇಲ್ಲೈತೆ. 2 ರೊಟ್ಟಿ ಒಂದು ಹಾಫ್ ರೈಸ್ ತಿನ್ಕೊಂಬಂದು. ಬನ್ನಿ ಇವಾಗ ಇಲ್ಲಿಂದ ಹೊಸಪೇಟೆ ಕಡೆ ನಮ್ಮ ಪಯಣ ಶುರು ಮಾಡೋಣ. ಹೋಗಿ ಊಟ ಎಲ್ಲ ಮಾಡ್ಕೊ ಬಂದಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಡೈರೆಕ್ಟ್ ಇನ್ನೊಂದು ಹೊಸಪೇಟೆ ಇನ್ನೊಂದು 45 ಕಿಲೋಮೀಟ್ರ್ ಐತೆ. ಬನ್ನಿ ಹೊಸಪೇಟೆ ಗಂಟ ಆರಾಮಾಗಿ ಹೋಗೋಣ. ನಿದ್ದೆ ಬಂದರೆ ಒಂದು 2 ಅವರ್ ಹಾಕೊಂಡು ಅಲ್ಲೇ ಎಲ್ಲ ಮಲಗಿದ್ದು ಬೆಳಿಗ್ಗೆ ತಗೊಂಡು. ಏನು ಅರ್ಜೆಂಟ್ ಏನಿಲ್ಲ ಐಟಮು. ನಾಳೆ 10 ಗಂಟೆ ಮೇಲೆ ಖಾಲಿ ಆಗೋದು, ಆರಾಮಾಗಿ ಹೋಗೋಣ, ನಡೆಯುತ್ತೆ. 2 ಅವರ್ ಮಲ್ಕೊಂಡು ಆರಾಮಾಗಿ ಹೋಗ್ಬೋದು. Finally Hosapete tunnel entry. First time ಬರ್ತಿರೋದು ಹೊಸಪೇಟೆ ಟನಲ್ಗೆ. ನೋಡಿ ಹೆಂಗೈತೆ ಅಂತ ಹಂಗೆ. ನಾನು ಬರ್ತಿರೋದು ಮಾತ್ರ ಇದೇ first time Hosapete tunnel. ನೋಡಕ್ ಮಾತ್ರ ಸಕ್ಕತ್ತಾಗೈತೆ.
ಬಂದು ಇವಾಗ 2 ಗಂಟೆ ಎಕ್ಸಾಕ್ಟಾಗಿ ಎಲ್ಲಿದ್ದೀವಪ್ಪ ಅಂತಂದರೆ ಎಲ್ಲ ಪಾಸ್ ಮಾಡಿ ಬಿಜಾಪುರ ಹೈವೇಲಿ ಇದ್ದೀವಿ. ಇಲ್ಲೇ ಒಂದು ಪೆಟ್ರೋಲ್ ಬಂಕ್ ಐತೆ, ಇಲ್ಲೇ ಒಂದು 2 ಅವರ್ ಮಲಗಿದ್ದು ಎದ್ದು ಹೋಗೋಣ. ಈಗ ಟೈಮ್ ಬಂದು ಇವಾಗ 2 ಗಂಟೆ ಕರೆಕ್ಟಾಗಿ. ಒಂದು 5 ಗಂಟೆಗೆ ಇಲ್ಲಿಂದ ಬಿಡೋಣ. ಒಂದು 10 ಗಂಟೆ ಮೇಲೆ ಖಾಲಿ ಮಾಡ್ತಾರಂತೆ ಪಾರ್ಟಿ. ಆರಾಮಾಗಿ ಹೋಗೋಣ, ನಿದ್ದೆ ಬರ್ತೈತೆ, ಹಂಗಾಗಿ ಇಲ್ಲೇ ಸೈಡ್ ಹಾಕಿದ್ದೀನಿ. ಗಾಡಿ ಬಂದು ಇಲ್ಲಿ ನಿಂತೈತೆ, ಇದೇ ಪೆಟ್ರೋಲ್ ಬಂಕ್ ಹತ್ರ ಹಾಕ್ಬಿಟ್ಟು ಮಲಗಿದ್ದು ಬೆಳಿಗ್ಗೆ ಒಂದು 5 ಗಂಟೆ ಹಂಗೆ ಎದ್ದು ಹೋಗೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಬಂದು ನೋಡಿ ಮಲ್ಕೊಂಡಿದ್ದಿದ್ದು. ಬಂದು ಮಲ್ಕೊಂಡಾಗ 2 ಗಂಟೆ. ಇವಾಗ ಟೈಮ್ ಬಂದು 6:30. 5 ಗಂಟೆ ಅಲಾರಾಮ್ ಹಾಕಿ ಮಲ್ಕೊಂಡಿದ್ದು, ಅಲಾರಾಮ್ ಹೊಡ್ಕೊಂಡಿಲ್ಲ, ಎದ್ದಿಲ್ಲ. ಇವಾಗ ಎದ್ದಿದ್ದೀನಿ. ಬನ್ನಿ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೊರಡೋಣ. ಇಲ್ಲಿಂದ ಬಿಜಾಪುರ ಬಂದು ಇನ್ನೂ ಹತ್ತತ್ರ ಒಂದು 170 ಕಿಲೋಮೀಟ್ರ್ ಐತೆ. ಬನ್ನಿ ಇಲ್ಲಿಂದ ಹೊರಡೋಣ. ನಮ್ಮ ಇವಾಗ ಎದ್ದಿದ್ದೀನಿ ಅಲಾರಾಮ್ ಹೊಡೆದಲ್ಲೇ. ಬನ್ನಿ ಹೋಗೋಣ. ಟೈಮ್ ಬಂದು 9 ಗಂಟೆ. ಬೆಳಿಗ್ಗೆ 6:30ಗೆ ಎದ್ದು ಬಿಟ್ಟವರಲ್ಲಿ ನಾನ್ ಸ್ಟಾಪ್ 110 ಕಿಲೋಮೀಟ್ರ್ ಡ್ರೈವ್ ಮಾಡ್ಕೊಂಡು ಬಂದು ಈಗ ಹತ್ತತ್ರ ಬಿಜಾಪುರಿನ ಒಂದು 65 ಕಿಲೋಮೀಟ್ರ್ ಐತೆ ಅಷ್ಟೇ. ಯಾವುದಾದ್ರು ನಾಗರಳ್ಳ ಫಸ್ಟ್ ಟೈಮ್ ಬಂದಿರೋದು ನಾನು. ಇಲ್ಲೇ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀನಿ, ಇಲ್ಲೇ ಐತೆ ನೋಡಿ ನನ್ನ ಗಾಡಿ. ಇಲ್ಲೇ ಗಾಡಿ ಹಿಂದೆ ಒಂದು ಹೋಟ್ಲ್ ಐತೆ, ಹೋಗಿ ಇಲ್ಲೇ ಟಿಫನ್ ಗಿಫನ್ ಮಾಡ್ಕೊಂಡು ಬರೋಣ. ಬನ್ನಿ ಟಿಫನ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಹಿಂದೆ ಏನು ಕಾಣಿಸ್ತೈತೆ ಇದೇ ಹೋಟ್ಲಿಗೆ ಹೋಗಿ ಟಿಫನ್ ಮಾಡ್ಕೊಂಡ್ಬಂದು ಇಡ್ಲಿ ಮತ್ತು 2 ವಡೆ ಒಂದು ಟೀ ಕುಡ್ಕೊಂಬಂದೆ. ಅಷ್ಟೇನು ಚೆನ್ನಾಗಿರಲಿಲ್ಲ, ಬಟ್ ಬೇರೆ ದಾರಿ ಇಲ್ಲ, ತಿನ್ನಲೇಬೇಕು. ತಿನ್ಕೊಂಡು ಹೋಗೋಣ ನಮ್ಮ ಮತ್ತೆ. ಇಲ್ಲಿಂದ ಬಿಜಾಪುರ ಇನ್ನೊಂದು 65 ಕಿಲೋಮೀಟ್ರು, 9 ಅಂದ್ರೆ ಒಂದು 10:30 11 ಗಂಟೆ ರೀಚ್ ಆಯ್ತೀವಿ. ಅಲ್ಲಿ ಖಾಲಿ ಮಾಡಿಸಿ ಅಲ್ಲಿಂದ ಮತ್ತೆ ಮುಂದೆ ಕಾಗವಾಡ ಕಡೆ ಜರ್ನಿ ಶುರು ಮಾಡೋಣ. ಬನ್ನಿ, ನಮ್ಮ ಗಾಡಿ ಇಲ್ಲೇ ಐತೆ. ನಾನ್ ಸ್ಟಾಪ್ 110 ಕಿಲೋಮೀಟ್ರ್. ಬೆಳಗ್ಗೆ ಅಲ್ಲಿ ಬಂಕ್ ಹತ್ರ ಇದ್ದರೆ ಎಲ್ಲೂ ಟೀ ಕುಡಿಯೋಕ್ಕೂ ಎಲ್ಲೂ ನಿಲ್ಸಿರ್ಲಿಲ್ಲ. ಹೋಗೋಣ ಬನ್ನಿ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಬಿಜಾಪುರಕ್ಕೆ ಹೋಗಿ ಒಂದು 11-12 ಗಂಟೆ ಅಷ್ಟರಲ್ಲಿ ಖಾಲಿ ಮಾಡಿಸಿ ಅಲ್ಲಿಂದ ಕಾಗವಾಡ ಖಾಲಿ ಮಾಡಿಸಿ ನೋಡೋಣ. ನೈಟ್ ಆ ಕಡೆ ಲೋಡ್ ಮಾಡಿಸ್ತಾರೆ ಏನು ಅಂತ ಗೊತ್ತಿಲ್ಲ ಇನ್ನು ನನಗೂ. ಬಟ್ ಹೋಗಿ ಅಲ್ಲಿ ಖಾಲಿ ಮಾಡಿಸಿ ಬಿಜಾಪುರದಲ್ಲಿ 2 ಪಾಯಿಂಟ್ ಅನ್ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ. ಮತ್ತೆ ನೆಕ್ಸ್ಟ್ ಈಗ direct non stop unload point ಹೋಗಿ ಸಿಗ್ತೀನಿ ಬನ್ನಿ.
ಫೈನಲ್ ಆಗಿ ಬಿಜಾಪುರ ಎಂಟ್ರಿ ಆಗಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಗೋಲ್ ಗುಂಬಾಜು ಪಕ್ಕದಲ್ಲೇ ಐತೆ. ಬಟ್ ಆದರೆ ಹೋಗೋಕ್ಕಾಗಲ್ಲ, ಟೈಮ್ ಇಲ್ಲ ಹೋಗೋ ಅಷ್ಟು. ಇಲ್ಲೇ APMCಲಿ ಖಾಲಿ ಮಾಡ್ತಾರಂತೆ. ನೋಡೋಣ, ಟೈಮ್ ಇದ್ದರೆ ಒಂದು ರೌಂಡ್ ಹೋಗೋಣ, ಇಲ್ಲಾಂದರೆ ಖಾಲಿ ಮಾಡ್ಕೊಂಡು ಎರಡನೇ ಪಾಯಿಂಟ್ ಖಾಲಿ ಮಾಡೋಕೆ ಹೋಗೋಣ ಬನ್ನಿ. APMC ಹತ್ರ ಬಂದು ಗಾಡಿ ರಿವರ್ಸ್ ಹೊಡೆದಿದ್ದಾಯಿತು. ಹೊಸ ಟ್ರಾಕ್ಟರೆಲ್ಲ ಓಪನ್ ಮಾಡಿಕೊಟ್ಟು ಪಾಪ ಇವ್ರೊಬ್ಬರೇ ಖಾಲಿ ಮಾಡ್ಬೇಕಂತೆ. ಇವತ್ತು ಯಾರು ಲೇಬರ್ ಇಲ್ಲ. ನೋಡೋಣ ಬನ್ನಿ, ಎಷ್ಟೊತ್ತಾಗುತ್ತೆ ಖಾಲಿ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಫೈನಲ್ ಆಗಿ ಬಿಜಾಪುರ ಖಾಲಿ ಮಾಡಿದ್ದೆ. ಬೆಳಿಗ್ಗೆ ಬಂದಿದ್ದು ನೋಡಿದ್ರೆ 11:30ಗೆ. ಟೈಮ್ ಬಂದು ಈಗ 6 ಗಂಟೆ, ಸಂಜೆ 6 ಗಂಟೆ ಖಾಲಿ ಮಾಡೋರೆ. ಇಲ್ಲಿಂದ ಸಂಧಿ ರೋಡು ಸ್ವಲ್ಪ ಅಲ್ಕೊಂಡು ಹೋಗ್ಬೇಕು ನನ್ನ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಅವ್ರ ಹಿಂದೆ ಹೋಗ್ಬೇಕು ಇವಾಗ. ಬನ್ನಿ ಹೋಗೋಣ. ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇವಾಗ ಎರಡನೇ ಪಾಯಿಂಟು ಅನ್ಲೋಡ್ ಆಗಲ್ವಂತೆ. ಇನ್ನು 2-2.5 ಅವರ್ ಬೇಕು ನಾವು ಹೋಗೋಕ್ಕೆ. ಎರಡನೇ ಪಾಯಿಂಟ್ ಅನ್ಲೋಡ್ ಆಗಲ್ಲ ಅಂತ ಹೇಳೋರೆ. ನೋಡೋಣ, ನಿಧಾನಕ್ಕೆ ಆರಾಮಾಗಿ ಹೋಗೋಣ ಬನ್ನಿ. ಬೆಳಿಗ್ಗೆ ಬಂದಿರೋ ರೋಡ್ ನೋಡಿದ್ರೆ ನನ್ನ ಗಾಡಿ ಪಾಸೇ ಆಗಲ್ಲ. ಸಣ್ಣದಂದ್ರೆ ಚಿಕ್ಕ ರೋಡ್ ಅಂದರೆ ಚಿಕ್ಕದು, ಸಂಧಿ ರೋಡಲ್ಲಿ ಬಂದಿರೋದು. ನನ್ನ ಗಾಡಿ ಹೋಗೋದೇ ಡೌಟ್. ಅದಕ್ಕೆ ಮುಂದೆ ಪಾಪ ಅವರು ಅನ್ಲೋಡ್ ಮಾಡಿದ್ರು ಇವ್ರು ಒಬ್ಬರೇ. ಇವತ್ತು ರಂಜಾನ್ ಹಬ್ಬನ, ಬಕ್ರೀದ್ ಹಬ್ಬದ ಪ್ರಯುಕ್ತ ಯಾರೋ ಲೇಬರ್ ಸಿಗ್ತಲ್ಲ, ಪಾಪ ಇವ್ರು ಒಬ್ಬರೇ ಅನ್ಲೋಡ್ ಮಾಡಿದ್ದು. ಇವರೇ ತೋರಿಸ್ತಾರೆ ಮುಂದೆ, ಅವ್ರು ಎಕ್ಸೆಲ್ ಬೈಕಲ್ಲಿ ಬರ್ತಾರೆ. ನಾವು ಹೋಗ್ಬೇಕು. ಚಿಕ್ಕದು ಅಂದರೆ ಸಿಕ್ಕಾಪಟ್ಟೆ ಚಿಕ್ಕ ರೋಡು, ನನ್ನ ಗಾಡಿ ಪಾಸೇ ಆಗಲ್ಲ ಯಾರು ಇಲ್ಲ ಅಂದರೆ. ಒಬ್ಬೊಬ್ಬನೇ ಹೋಗೋ ಸಿಕ್ಕಾಪಟ್ಟೆ ಕಷ್ಟ. ಯಾರು ಅಕ್ಕಪಕ್ಕ ನೋಡೋರಿಲ್ಲ, ಒಬ್ಬೊಬ್ಬನೇ ಹೋಗೋದಂದ್ರೆ ಫುಲ್ ಸಿಕ್ಕಾಪಟ್ಟೆ ಕಷ್ಟ ಅಂದರೆ ಕಷ್ಟ. ಹೋಗೋದಿಲ್ಲ. ಇಲ್ಲಿ ನೋಡಿ, ಸಂಧಿ ರೋಡ್ ಎಷ್ಟು ಚಿಕ್ಕದೈತೆ. ಬನ್ನಿ ಹಿಂಗೆ ಹೋಗೋಣ. ಬಿಜಾಪುರ ಖಾಲಿ ಮಾಡಿದವರು ನಾನ್ ಸ್ಟಾಪ್ ಅಲ್ಲಿಂದ ಒಂದು 60 ಕಿಲೋಮೀಟ್ರ್ ಮುಂದೆ ಬಂದು ಹತ್ತಣಿ ಹತ್ತತ್ರ ಬಂದಿದ್ದೀವಿ. ಇವಾಗ ಎಲ್ಲಿದ್ದೀವಪ್ಪ ಅಂತಂದರೆ ಬಿಜಾಪುರ ಮತ್ತು ಹಿಂಗೆ ಹೋದರೆ ಹತ್ನಿ. ಇಲ್ಲಿಂದ ಕಾಗವಾಡ ಬಂದು ಒಂದು 50 ಕಿಲೋಮೀಟ್ರ್ ಐತೆ. ಇವಾಗ ಏನು ಗಾಡಿ ಬೆಳಿಗ್ಗೆ ಒಂದು 6 ಗಂಟೆಗೆ ಖಾಲಿ ಮಾಡ್ತೀನಿ, ಆರಾಮಾಗಿ ಬನ್ನಿ ಅಂದರು. ಹಂಗಾಗಿ ಸುಮ್ಮನೆ ಏನು ಗಾಡಿ ಖಾಲಿ ಆಗಲ್ವಲ್ಲ, ಹೋಗಿ ಏನು ಮಾಡೋದು ಅಂತ ಗಾಡೀಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ನಿಲ್ಲಿಸಿದ್ದು. ಗ್ಯಾಸು ಪಾತ್ರೆ ಎಲ್ಲ ಇಲ್ಲೇ ಇತ್ತು, ಗಾಡೀಲಿ ಇತ್ತು. ಇಲ್ಲೇ ಅಡುಗೆ ಮಾಡ್ಕೊಂಡು ಅನ್ನ ಟೊಮೆಟೊ ಗೊಜ್ಜು ಅಡುಗೆ ಮಾಡ್ಕೊಂಡು ಇಲ್ಲಿಂದ ಆರಾಮಾಗಿ ಹೋಗೋಣ ಬನ್ನಿ. ಅನ್ನ ಟೊಮೆಟೊ ಗೊಜ್ಜು ನಾನೇ ನನ್ನ ಕೈಯಾರೆ ಮಾಡಿದ್ದು. ಹೆಂಗಿರೋ ಅನ್ಲೋಡ್ ಆಗದಿದ್ಮೇಲೆ ಸುಮ್ಮನೆ ಅಲ್ಲೇನು ಮಾಡೋದು ಅಂದ್ಬಿಟ್ಟು ಇಲ್ಲೇ ಹೆಂಗೋ ಗಾಡೀಲೆಲ್ಲ ಇತ್ತು, ಅಡುಗೆ ಮಾಡಿಕೊಂಡು ಮಾತ್ರ ಟೊಮೆಟೊ ಗೊಜ್ಜು ಅನ್ನ ಮಾತ್ರ ಸೂಪರಾಗಿ ಆಗೈತೆ. ಬನ್ನಿ ಇಲ್ಲಿಂದ ಊಟ ಮಾಡ್ಕೊಂಡು ಬೆಳಿಗ್ಗೆ ಹೋಗಿ ಖಾಲಿ ಮಾಡ್ಸೋಣ. ಊಟ ಎಲ್ಲ ಮಾಡಿದ್ದಾಯಿತು, ಎಲ್ಲ ತೊಳೆದು ಎಲ್ಲ ಎತ್ತಿ ಕಾಯ್ತು. ಬನ್ನಿ ಇವಾಗ ಆರಾಮಾಗಿ ಹೋಗೋಣ ಇಲ್ಲಿಂದ. ಏನಿನ್ನೊಂದು ಅವರ್ ಹೋದರೆ ಇನ್ನೊಂದು ಅವರ್ ಆರಾಮಾಗಿ ಹೋದರೆ ಕಾಗವಾಡ ಹೊಂಟೋಗ್ತೀವಿ. ಅಲ್ಲಿ ಹೋಗಿ ಆರಾಮಾಗಿ ಮಲ್ಕೊಂಡು ಬೆಳಿಗ್ಗೆ ಒಂದು 6 ಗಂಟೆ ಹೋಗೋಣ. ಪಾರ್ಟಿಗೆ ಫೋನ್ ಮಾಡಿದ್ದಕ್ಕೆ ಬಂದು ಅನ್ಲೋಡ್ ಪಾಯಿಂಟ್ ಹತ್ರ ಇಲ್ಲೇ ಬಂದು ಪಾಯಿಂಟು ಮನಿಕೊಳ್ಳಪ್ಪ, ಬೆಳಿಗ್ಗೆ 6 ಗಂಟೆಗೆ ಎದ್ದೊಳ್ತೀವಿ, ಅನ್ಲೋಡ್ ಮಾಡ್ತೀವಿ ಅಂದವ್ರೆ. ಅನ್ಲೋಡ್ ಮಾಡ್ಕೊಂಡು ಪಾರ್ಟಿ ಇಲ್ಲೇ ಬಂದು ಪಾಯಿಂಟಲ್ಲಿ ಮಲ್ಕೋ, ಬೆಳಿಗ್ಗೆ 6 ಗಂಟೆಗೆ ಎದ್ದೊಳಿಸ್ತೀನಿ, ಬಂದು ಅನ್ಲೋಡ್ ಮಾಡ್ತೀನಿ ಅಂದವ್ರೆ. ಸುಮ್ಮನೆ ಇಲ್ಲೇ ಅಲ್ಲಿ ಇಲ್ಲಿ ಯಾಕೆ ಮಲ್ಕೊಳ್ಳೋದು, ಏನಿನ್ನೊಂದು ಅವರ್ ಅಷ್ಟೇ. ಇಲ್ಲಿಂದ ಒಂದು 45 ಕಿಲೋಮೀಟ್ರ್ ಐತೆ. ಬನ್ನಿ ಆರಾಮಾಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಇಲ್ಲಿಂದ ಓಡೋಣ. ಏನು ಇಲ್ಲಿಂದ ಒಂದು 1 ಅವರ್ ಜರ್ನಿ ಎಲ್ಲ ಸುಮ್ಮನೆ ಇಲ್ಲೆಲ್ಲ ಮಲ್ಕೊಂಡು ಬೆಳಿಗ್ಗೆ ಅನ್ಲೋಡ್ ಆಗಲ್ಲ ಆಮೇಲೆ. ಅದಕ್ಕೆ ಆರಾಮಾಗಿ ಅಲ್ಲೇ ಹೋಗ್ಬಿಟ್ಟು ಮಲ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ. ಬನ್ನಿ ಹೋಗೋಣ ಆರಾಮಾಗಿ. ಸುಮ್ಮನೆ ಇನ್ನೇನು ಇನ್ನೂ ಟೈಮ್ ಬಂದು ಇವಾಗ 10 ಗಂಟೆ ಅಷ್ಟೇ. ಆರಾಮಾಗಿ 11 ಗಂಟೆಗೆ ಹೋಗ್ಬೋದು. ಏನು ಇಲ್ಲಿಂದ ಹತ್ತನೇ ಒಂದು 5 ಕಿಲೋಮೀಟ್ರ್ ಐತೆ, ಹತ್ತಾಗ ಒಂದು 40 ಕಿಲೋಮೀಟ್ರ್ ಅಷ್ಟೇ. ಆರಾಮಾಗಿ ಹೋಗೋಣ ಸುಮ್ಮನೆ. ಮತ್ತೆ ಅಲ್ಲಿ ಹೋಗಿ ಅನ್ಲೋಡ್ ಪಾಯಿಂಟಲ್ಲಿ ಖಾಲಿ ಮಾಡಿಸಿ.
ರಾತ್ರಿ ಎರಡನೇ ಪಾಯಿಂಟಿಗೆ ಬಂದ ಹತ್ತತ್ರ 11:30 ಆಗಿತ್ತು. ಬಂದು ಮಲ್ಕೊಬಿಟ್ಟಿದ್ದು. ಬೆಳಗ್ಗೆ 6 ಗಂಟೆ ಎದ್ದೇಳಿಸ್ತೀನಿ ಅಂದಿದ್ದಕ್ಕೆ ಬಂದು ಇವಾಗ ಟೈಮ್ 7 ಗಂಟೆ, ಇವಾಗ ಎದ್ದೇಳ್ಸವ್ರೆ. ನೋಡಿ, ಇದೇ ಜಾಗದಲ್ಲಿ ಇದೇ ಗೇಟ್ ಒಳಗಡೆ ಖಾಲಿ ಆಗೋದು ಗಾಡಿ. ಇಲ್ಲಿ ಅವರೇ ಏನೋ ಮಾಮ ಒಂದು ಅರ್ಧ ಗಂಟೆ ಗಾಡಿ ಹಾಕೊಂಡು ಖಾಲಿ ಮಾಡಿಬಿಡ್ತಾರೆ. 7 ಗಂಟೆಗೆ ಎದ್ದೇಳಿಸ್ಬಿಟ್ಟು ಇರಪ್ಪ ಒಬ್ಬ ಹುಡುಗನ ಕರ್ಕೊಬತ್ತೀನಿ ಅನ್ಲೋಡ್ ಮಾಡೋಕ್ಕೆ ಅಂತ ಹೋಗೋರೆ. ಬನ್ನಿ ಇಲ್ಲಿಂದ ಅನ್ಲೋಡ್ ಮಾಡ್ಕೊಂಡು ರಿಸೀವ್ ಹಿಡಿಸ್ಕೊಂಡು ಹೋಗೋಣ.
ಫೈನಲಾಗಿ ಗಾಡಿ ಎಲ್ಲ ಖಾಲಿ ಮಾಡಿಸಿ ರಿಸೀವ್ಡ್ ಎಲ್ಲ ಇಸ್ಕೊ ಬಂದಿದ್ದಾಯಿತು. ಬೆಳಗ್ಗೆ 7 ಗಂಟೆಗೆ ಹಾಕಿರೋ ಗಾಡಿ 11:30 12 ಗಂಟೆ ಹತ್ತತ್ರ ಆಯ್ತು. ಇವಾಗ ಖಾಲಿ ಮಾಡೋರೆ. ಬನ್ನಿ ಇವಾಗ ಇಲ್ಲಿಂದ ನೆಕ್ಸ್ಟು ಅಜ್ಜಣ್ಣಗೆ ಫೋನ್ ಮಾಡಿಕೊಂಡು ಲೋಡ್ ಎಲ್ಲಿ ಕೇಳ್ತಾರೆ ಅಲ್ಲಿ ಹೋಗೋಣ. ಮತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.